ನಮಸ್ಕಾರ ಈಗಷ್ಟೇ ಫಸ್ಟ್ ಫಸ್ಟ್ ಡೇ ಶೋ ಟೀಮ್ ಮೆಂಬರ್ಸ್ ಹಾಕಿ ಸೆಲೆಬ್ರೇಷನ್ ಎಂಜಾಯ್ ಮಾಡಿ ಬಂದ್ಬಿಟ್ಟಿದ್ದೀವಿ ವಾಯ್ಸ್ ಎಲ್ಲ ನೋಡಿ ಆಲ್ರೆಡಿ ಹೇಗಾಗ್ಬಿಟ್ಟಿದೆ ಫ್ಯಾನ್ಸ್ ಅಂತೂ ಒಳಗಡೆ ಸಾಕದ್ ಎಂಜಾಯ್ ಮಾಡಿದ್ದಾರೆ ಆಸ್ ಅ ಫ್ಯಾನ್ ನಾನ್ ಕೂಡ ಸಕತ್ ಎಂಜಾಯ್ ಮಾಡಿದೀನಿ ಫಸ್ಟ್ ಟೈಮ್ ನಾವು ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲ ನೋಡಿರೋದು ಸೊ ತುಂಬ ಖುಷಿ ಆಗ್ತದೆ ಇಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿರೋದಕ್ಕೆ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸುದೀಪ್ ಸರ್ ಫ್ಯಾನ್ ಆಗಿ ಎರಡೂವರೆ ವರ್ಷದ ನಂತರ ಅವ್ರನ್ನ ಸ್ಕ್ರೀನ್ ಮೇಲೆ ಈ ರೀತಿ ಮಾಸು ಯಾವ್ದಾರ ನೋಡೋದು ಮ್ಯಾಮ್ ಬರ್ತೋಗಿರೋ ವಿಸಿಲ್ ಹಾಕಿ ಮತ್ತೆ ಕಲಿಸ್ಬಿಟ್ಟೆ ಸೊ ಐ ಥಿಂಕ್ แม็กซิมัมเซเลเบรชั่น ಸಾಕು ಅಂತ ಹೇಳ್ತೀನಿ ಮತ್ತೊಗೆ ನಿಮ್ಮನ್ನ ನೀವು ಪರದೆನಲ್ಲಿ ಹುಡುಕೋದಾದ್ರೆ ನಿಮಗೆ ಅಂತಿಮ ಫಸ್ಟ್ ಗೋಲ್ ವಾව් ಅಂದ್ರೆ ಪೊಲೀಸ್ ಕಾಪ್ ಆದ್ರೂ ಕ್ಲಾಮರಸ್ ಆಗಿದನೇ ಮೇಕಪ್ ಬೆಲ್ಲ ಅದನು ಅದೆಕ್ಕೆ ಅಾ ಸತೀಪ್ ಸರ್ ಅಭಿನಯ ಆಗಿರಬಹುದುแม็กซ์ ಅನ್ನುแม็กซิมัม ಅಂತର୍ತ ಬರ್ತಾಯಿರೋದು ฮอลีวู้ಡ್ ರೀಂಗ್ ಗೆ ಕಂಪೇರ್ ಮಾಡ್ತಾರೆ ನಿಮಗೆ ಸಿನಿಮಾ ನೋಡಿದಾಗ ಪ್ರೇಕ್ಷಕರಾಗಿ ಸಿನಿಮಾ ಹೇಗಂತ ಜೊತೆಗೆ ಆಕ್ಟ್ ಮಾಡಿದ್ರೆ ನಮ್ಮ ಸಿನಿಮಾ ಅಂತ ಬಿಟ್ಟು ಸಿ ಆ್ಯಸ್ ಅ ಫ್ಯಾನ್ ನಾನು ನೋಡಿರೋದು ಇಲ್ಲಿ ಫಸ್ಟ್ ಟೈಮ್ ನಾವೆಲ್ಲರೂ ನೋಡ್ತಿರೋದು ಫಸ್ಟ್ ಟೈಮೇ ಇವತ್ತು ಸೊ ಆ್ಯಸ್ ಅ ಫ್ಯಾನ್ ನೋಡಿದಾಗ ನನಗೆ ಜೆನ್ವಿನ್ ಆಗಿ ಪ್ರತಿಯೊಂದು ಸೀನಲ್ಲೂ ಸರ್ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ವಿಸಿಲ್ ಹಾಕ್ಬೇಕು ಆ ರೀತಿ ಅಂದರೆ ಅವ್ರು ಬಂದ ಇದ್ದ ತಕ್ಷಣ ಇಟ್ಸ್ ಲೈಕ್ ಎನ್ ಎಲಿ ಎಲಿವೇಶನ್ ಅವ್ರ ಇಂಟ್ರೊಡಕ್ಷನ್ ಸೀನ್ ಅಲ್ಲ ಪ್ರತಿ ಸೀನ್ ಸೀನಂತ ಮೊಮೆಂಟ್ ಈಸ್ ಒಂದು ಫ್ರೇಮ್ ವಿಸಿಲ್ ಹಾಕ್ಬೇಕು ನೀವು ನೋಡಿದಾಗೆ ಪ್ರತಿಯೊಂದು ಡೈಲಾಗು ಫನ್ಸ್ಟ್ ಡೈಲಾಗ್ ಇದೆ ಪ್ರತಿಯೊಂದು ಸೀನಲ್ಲೂ ಇಸ್ ಜಸ್ಟ್ ಗಿವಿಂಗ್ ಔಟ್ ಸಮಥಿಂಗ್ ಮಾಸಿ ಸೊ ಆ್ಯಸ್ ಅ ಫ್ಯಾನ್

ಆ एक्चुअली ಸರ್ ಕೊನೆ ಎಷ್ಟು ਸੀನ್ಸ್ ಅಲ್ಲಿ ಫೈಟ್ ಸೀಕ್ವೆನ್ಸ್ ಅಲ್ಲಿ ಹುಷಾರಿ ಇಲ್ಲ ಅವರಿಗೆ ಬಿಗ್ ಬಸ್ ಅಷ್ಟೇ ಮುಸ್ಕೊಂಡ್ ಬಂದಿದ್ರು ಜವಾರೈ ಇತ್ತು ಬಟ್ ಸೇ ಹೇಕ್ ಪರ್ಫಾರ್ಮ್ ಮಾಡಿದಾರ ಡ್ಯಾನ್ಸ್ ಸಾಂಗ್ ಪರ್ಫಾರ್ಮನ್ಸ್ ಇರೋ ಆ ಫೈಟ್ ಸೀಕ್ವೆನ್ಸ್ ಅಲ್ಲ ಅವರು ಹುಷಾರಿ ಇಲ್ಲ ಬಟ್ ಎಷ್ಟು ಎನರ್ಜಿ ಇಂದ ಪರ್ಫಾರ್ಮ್ ಮಾಡಿದಾರ ಸೋ इट्स ಲೈಕ್ ಅ ಗೋಸ್ಟ್ 퍼ಫಾರ್ಮನ್ಸ್ ನಾವಲ್ಲಿ ಆಫ್ ಸ್ಕ್ರೀನ್ ಅಂದ್ರೆ ನಾವು ಕ್ಯಾಮೆರಾ ಹಿಂದೆ ನಿಂತು ವಿಜಿಲ್ ಆಗ್ತಿದ್ವಿ ಸೋ ಈ ಸ್ಕ್ರೀನ್ ಅಲ್ಲಿ ನೋಡಿದಾಗ ಅದರ ಡಬಲ್ ಎಂಜಾಯ್ಮೆಂಟ್ ಆಗ್ತಿದೆ ನಮ್ಮ ಬ್ರೈನ್ ಪಾತ್ರಗಳ ಮಾತ್ರ ಶೂಟ್ ಆಗಿರೋದು ಹೌದು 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 ನಿಮ್ಮ ರೂಪಾಂಶತೆ ಚಂದ ಎಲ್ಲಾದ್ರೂ ಎಲ್ಲಾದ್ರೂ ರಾತ್ರಿಯಲ್ಲಿ ನಡೆದಿರೋ ತರ ಅಷ್ಟು ಪರ್ಫೆಕ್ಷನ್ ಇಂದ ಮಾಡಿದಾರೆ ವಿಜಯ್ ಕಾಂತಿಕೆ ನಮ್ಮ ಡೈರೆಕ್ಟರ್ ಅವರು ಅಂಡ್ ನಾನು ಸರ್ ನಮ್ ಪ್ರೊಡ್ಯೂಸರ್ ಸೀರಿಯಸ್ ಎಲ್ಲಾ ರೀತಿ ಸೌಕರ್ಯ ಕೊಟ್ಟಿದ್ದಾರೆ ಅಂಡ್ ನಮ್ಮ ಚಂದ್ರಶೇಖರ್ ಅವರು ಡಿಒಪಿ ಅಂಡ್ ಶಿವ ಸರ್ ಸೆಟ್ ಹೆಂಗಿದೆ ನಮ್ ಶಿವಕುಮಾರ್ ಸರ್ ನಮ್ಮ ಆರ್ಟ್ ಡೈರೆಕ್ಟರ್ ಸೊ ಐ ಥಿಂಕ್ ಕಾಸ್ಟ್ ಆ್ಯಂಡ್ ಕ್ರೂ ಅವ್ರ ಕೆಲಸ ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಗೆ ಸೆಟ್ ಅಲ್ಲಿ ಎಲ್ಲ ಅನುಕೂಲತೆ ಇತ್ತು ಅಂಡ್ ಪ್ಲಸ್ ಸುದೀಪ್ ಸರ್ ಜೊತೆಗೆ ಇದ್ದಿದ್ರಿಂದ ಅವ್ರ ಎನರ್ಜಿ ಏನಿದೆ ಅಲ್ಲ ಆನ್ ದ ಸೆಟ್ ನಮ್ಮೆಲ್ಲರಿಗೂ ಒಂದು ಎನರ್ಜಿ ತುಂಬಿಸೋರು ಒಂದು ಮೋಟಿವೇಶನ್ ಕೊಡೋರು ಅವ್ರ ಸೆಟ್ಟಿಗೆ ಬಂದ್ರೆ ಸಾಕು ನಾವೆಲ್ಲರೂ ಎನರ್ಜೆಟಿಕ್ ಆಗಿರೋ ಬಿಕಾಸ್ ಹೀ ಇಷ್ಟು ಬ್ರಿಂಕ್ ದಟ್ ಅವರ್ ಆ ಒಂದು ಮೈಪ್ ತಗೊಂಡ್ ಬಂದಿರೋರು ಅವ್ರು ಇಳಿದಿರೋ ದಿವಸ ನಾವು ನೋಡಿದ್ವಿ ಡಲ್ ಆಗಿರೋದು ಬಟ್ ಅವ್ರು ಬಂದ ತಕ್ಷಣ ಹೆಂಗಿರೋದಂದ್ರೆ ಇಟ್ಸ್ ಲೈಕ್ ಥ್ಯಾಂಕ್ಸ್ ಟು ಸುದೀಪ್ ಸರ್ ಮನೆ ಮನೆ ತೆರೆ ಮೇಲೆ ಬಂದ್ಬಿಟ್ಟು ಆಲ್ರೆಡಿಶನ್ ಬಂದಿದೆ ಎಷ್ಟು ಸಕ್ಸೆಸ್ ಆಗ್ಬಹುದು ಎರಡು ಸಿನಿಮಾನು ನಮ್ ಕನ್ನಡ ಇಂಡಸ್ಟ್ರಿಯಿಂದ ನೋಡಕ್ಕಿದ್ರೆ ಇಂಡಸ್ಟ್ರಿಯ ಲೆವೆಲ್ ಅಲ್ಲಿ ನಮ್ ಎರಡು ಸಿನಿಮಾ ಕನ್ನಡ ಇಂಡಸ್ಟ್ರಿ ಸಿನಿಮಾನೇ ಸಾಧು ಮಾಡ್ತಿರೋದು ಇಟ್ಸ್ ಎ ಪ್ರೌಡ್ ಮೂಮೆಂಟ್ ಕನ್ನಡ ಇಂಡಸ್ಟ್ರಿಗೆ ಯು ಐ ಇರ್ಲಿ ನಮ್ ಮ್ಯಾಕ್ಸ್ ಇರ್ಲಿ ಡೆಫಿನೆಟ್ಲಿ ಐ ಥಿಂಕ್ ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ತಿದೆ ಎರಡು ಸಿನಿಮಾನು ಹಿಟ್ ಆಗುತ್ತೆ ಉಪೇಂದ್ರ ಸರ್ ಒಬ್ಬಿಯಸ್ಲಿ ತಲೆಲಿ ಹುಳ ಬಿಡ್ತಾರೆ ಈ ಮ್ಯಾಕ್ಸ್ ಮೈಲೆಲ್ಲ ಚುಮ್ ಅನ್ಸುತ್ತೆ ಸೊ ಎಂಜಾಯ್ ಮಾಡಿ ಅಲ್ಲಿ ತಲೆ ಹುಡುಕ್ ಹುಲಾ ಬಿಟ್ಕೊಂಡು ಬಂದು ಇಲ್ಲಿ ಚುಮ್ ಅನ್ಸೋ ಮೂಮೆಂಟ್ ಬೇಕಂದ್ರೆ ಮ್ಯಾಕ್ಸ್ ಬನ್ನಿ ಎರಡು ಸಿನಿಮಾನು ಎಂಜಾಯ್ ಮಾಡಿ ಅಷ್ಟೇ ನಿಮ್ಮ ನೆಕ್ಸ್ಟ್ ಸಿನಿಮಾ ಹೇಳ್ತೀನಿ ಸದ್ಯದಲ್ಲಿ ಅಪ್ಡೇಟ್ ಕೊಡ್ತೀನಿ ನಮ್ಮ ಟೀಮ್ ಅವ್ರ ಕಡೆಯಿಂದ ಹೇಳೋ ತನಕ ನಾನು ಹೇಳೋಂಗಿಲ್ಲ ಬ್ಯಾಕ್ ನಾನು ಹೇಳಿರ್ಲಿಲ್ಲ ಸೊ ನೆಕ್ಸ್ಟ್ ಸಿನ್ಮಾ ಹಿಂಗೆ ಇರುತ್ತೆ ಧಮಾಕೆ ದಾ ಬಟ್ ಯಸ್ ಥ್ಯಾಂಕ್ ಯು